ಹಾಯ್, ಹಲೋ, ನಮಸ್ತೆ. ನಾವಿವತ್ತು ನಮ್ಮ ಕೂದಲು ಈ ಥರ ಆಗಿರೋದಕ್ಕೆ ಇದನ್ನು ಬೆಳೆಸೋಣ ಅಂತ ಆಯಿಲ್ ಮಾಡೋದಕ್ಕೆ ತಗೊಂಡಿದ್ದೇವೆ.
ಬೆಳೆಯೋದೇನು ಬೇಡ.
ಆಯಿಲ್ ವರ್ಕ್ ಆದರೆ ನೀವು ಕೂಡ ಮನೇಲಿ ಮಾಡ್ಕೋಬೋದು.
ಚೆನ್ನಾಗಿ ಆತಿಲ್ಲ ಅಂಬೋದು ಹೇಳ್ತೀವಿ, ವರ್ಕ್ ಆಯ್ತಾ ಇಲ್ವಾ ಅಂತ.
ಈಗ ನಾವು ಫಸ್ಟು ಏನು ತಗೋಬೇಕು?
ಕರ್ಬೇವಿನ ಸೊಪ್ಪು.
ಫಸ್ಟು ಬಾಣಲಿ ತಗೋಬೇಕು. ಆಮೇಲೆ ಬಾಣಲಿ ತೊಗೊಂಡಾದ್ಮೇಲೆ ಕರಿಬೇವು ಸೊಪ್ಪು ಹಾಕಬೇಕು. ಹಿಂಗೆ ಹಾಕ್ಬೇಕಮ್ಮಿ?
ಹ್ಞೂ.
ಇದು ಯಾರು
ಚೆನ್ನಾಗೆಲ್ಲ ಎಲ್ಲ ಇದೆಲ್ಲ ಬಿಟ್ಕೊಳ್ಳಿ.
ಅಲ್ಲ, ಇದು ಹೆಂಗಿತ್ತೆ ಗೊತ್ತಾ?
ಹ್ಞೂ
ಅವ್ರು ಯಾರೋ ಯೂಟ್ಯೂಬಲ್ಲಿ ತೋರಿಸ್ತಾರೆ ನೋಡು, ಈ ಸುಮ್ಮನೆ ಹಿಂಗೆ ಕೈಯಾಗ ಎಷ್ಟು ಬರುತ್ತೆ ಎತ್ತೆತ್ತು ಹಿಂಗೆ ಹಾಕ್ತಾ ಇರ್ತಾರೆ, ಆ ಥರ ಐತೆ.
ಹ್ಞೂ ಇಲ್ಲ, ಇದು ಕಡ್ಡಿನಾಗಿರೋ ಸಾರಾಂಶ ಚೆನ್ನಾಗಿರುತ್ತೆ ಈ ಸೊಪ್ಪಿಗಿಂತ, ಅದಕ್ಕೋಸ್ಕರ.
ಓಕೆ, ಫೈನ್. ಸೊ ಫಸ್ಟ್ ಕರಿಬೇವು, ಆಮೇಲೆ ದಾಸವಾಳದ ಹೂವು.
ಹ್ಞೂ. ಆಮೇಲೆ ನೋಡಿ ದಾಸವಾಳದ ಹೂವು.
ಎಷ್ಟು ಚೆನ್ನಾಗಿರುತ್ತೆ ಹೂವು.
ಹ್ಞೂ. ಅಲ್ಲಿ ಸೊಪ್ಪು ಕೊಡು ವಿನು.
ಇದು
ನೋಡಿ, ಇದು ಓಪನ್ ಮಾಡಿ ತೋರಿಸ್ತೀನಿ ಏನಂತ. ತುಂಬ ಎಕ್ಸ್ಪೆಕ್ಟ್ ಮಾಡಿರಲ್ಲ.
ನೀವ್ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ.
ಆನ್ಲೈನಲ್ಲಿ ತರಿಸಿದ್ದು ದಾಸವಾಳದ ಎಲೆಗಳು ಇದು ನೋಡಿ.
ಮೀಶೋನ, ಫ್ಲಿಪ್ಕಾರ್ಟ್, ಅಮೆಝಾನ್ ಅಮ್ಮ.
ಹ್ಞೂ. ನೋಡಿ, ಅವರು ಈ ಸಣ್ಣ ಸಣ್ಣ ಮಗ್ಗುನು ಪಾಪ ಹಾಕಿ ಕಳಿಸಿದ್ದಾರೆ
ಮಮ್ಮಿಯವರು ಒರಿಜಿನಲ್ ಕಳ್ಸೋರೋ ಇದು ಕಳ್ಸೋರು ಪ್ಲಾಸ್ಟಿಕ್?
ನೋಡಿ. ಇಲ್ಲ, ಒರಿಜಿನಲ್ ಹೂವು ಎಲ್ಲ ಇದೆ ಇದೆ.
ಒರಿಜಿನಲ್. ಓಕೆ. ಆ್ಯಕ್ಚುಲಿ ಇದು ನಾನೇ ಪ್ಯಾಕ್ ಮಾಡಿದ್ದು ಈ ಥರ.
ಹ್ಞೂ, ಅದೇ ಖುಷಿ ಪಟ್ಟು ಹಾಕ್ತಾ ಇದ್ದೀವಿ.
ನೋಡಿ, ಒಂದು ಬಾಣಲಿ ತುಂಬ ಐತೆ ಆಯ್ತಲ್ಲ. ಇವಾಗ ಇದರಲ್ಲಿ ಮೆಂತ್ಯೆ,
ನೆಕ್ಸ್ಟ್ ಮೆಂತ್ಯ. ಮೆಂತ್ಯನೇ
ಜಲದೇವ ಸುತ.
ನೋಡಿ, ಇನ್ನೂ ಒಂದು ಸ್ವಲ್ಪ ಹಾಕ್ತೀನಿ, ಒಂದು 2 ನಿಮಿಷ. ನೋಡಿ, ಇಷ್ಟು ಮೆಂತ್ಯ ಹಾಕ್ತಾ ಇದ್ದೀನಿ.
ಇವು ನೆಲ್ಲಿಕಾಯಿ.
ಇಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ತೀನಿ ನೋಡೋಣ.
ಬೇಡ. ಇವಾಗ ಇವನ್ನೆಲ್ಲ ಕಟ್ ಮಾಡ್ಬೇಕಂದ್ರೆ
ಮತ್ತೆ
ಈಗ ರೆಸಿಪಿ ಮಾಡೋದಕ್ಕೆ ಸಿದ್ಧ ಆಗಿದ್ದೀವಿ ನಾವು. ಈಗ ಮೇನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು
ಇದು ಕಬ್ಬಣದ ಬಾಣಲಿ ಅಂತ ಹೇಳಿದರು, ಬಟ್ ನಾನು ಕಬ್ಬಣದ ಬಾಣಲಿ ತರೋಕ್ಕಾಗಲಿಲ್ಲ, ಸಿಲ್ವರಲ್ಲೇ ಮಾಡ್ತಾಯಿದ್ದೆ.
ಓಕೆ, ಕೆಲವೊಂದ್ರಲ್ಲಿ ನಾವು ಏನಂತಾರೆ ಕಾಂಪ್ರಮೈಸ್ ಆಗಬೇಕು. ಈಗ ನಾವು ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀವಿ, ಕೋಕೋನಟ್ ಆಯಿಲ್.
ನೋಡಿ ಪಾಕೆಟ್
ಯಾಕಮ್ಮಿ ಯಾವುದೋ ಒಂದು ಕಂಪ್ನಿ. ಇದು ಚಳಿಗೆ ಈ ಥರ ಆಗಿಬಿಟ್ಟಿದೆ, ಇಲ್ಲ ಅಂದರೆ ಆಯಿಲಿ ಆಯಿಲಿ ಆಗಿರೋದು.
ಇದೊಳ್ಳೆ ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತಿದೆ ಗೊತ್ತಾ ಮಮ್ಮಿ? ಮೊಸರು ಥರ ಕಾಣಿಸ್ತಾ ಇದೆ.
ಅದಕ್ಕೆ ಕವರ್ ತೋರಿಸೋದು ನಾನು.
ನಾವು ಮೊಸರು ಹಾಕ್ತಿಲ್ಲ ನೋಡಿ, ನಿಜವಾಗ್ಲೂ ಕೊಬ್ಬರಿ ಎಣ್ಣೆನೇ ಹಾಕ್ತಾ ಇದ್ದೀವಿ. ಈಗ ನಮ್ಮಮ್ಮ 1.5 ಲೀಟ್ರ್ ಹಾಕ್ತಾ ಇದ್ದಾರೆ. ಇದರಲ್ಲಿ ನನಗೆ ಹಲೋ ದಾಸವಾಳದ ಹೂವು. ಸೊ ನಾನು ನೋಡು ಆಫ್ ಮಾಡಿದ್ದು.
ಇದು ಕುಕ್ಕರ್. ತುಂಬ ಅರ್ಜೆಂಟ್.
ಈಗ ರೆಸಿಪಿ ರೆಡಿ ಆಗ್ತಾ ಇದೆ.
ಎಲ್ಲೈತೆ ಹೇಳು?
ವಿನುತಾ, ನಮ್ದು ಊಟ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ನೋಡಿ ಹೆಂಗಾಗಿದೆ. ಇದ್ರಲ್ಲಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಆ್ಯಕ್ಚುಲಿ. ಮಮ್ಮಿ, ಇದು ಯಾವಾಗ ಆಫ್ ಮಾಡೋದು? ಹೆಂಗೆ ಗೊತ್ತಾಗುತ್ತೆ ಕರೆಕ್ಟಾಗಿ ಬೆಂದಿದೆ ಅಂತ?
ಆ ಸೊಪ್ಪೆಲ್ಲ ಚೆನ್ನಾಗಿ ಎಣ್ಣೆ ಇದಾಗಬೇಕು.
Okay, let's wait for some time. 5 ನಿಮಿಷ ಅಂತ ಹೋಗ್ಬಿಟ್ಟು ನಾನು 10 ನಿಮಿಷ ಆದ್ಮೇಲೆ, ಕಾಲು ಗಂಟೆ ಆದಮೇಲೆ ಬಂದೆ.
ಹಾಂ.
ಇವಾಗ ಕುದೀತಾ ಇದೆ ಎಣ್ಣೆ.
ಚೆನ್ನಾಗಿ ನೋಡಿ, ಇದೆಲ್ಲ ಬೆಂದೈತೆ.
ಮಮ್ಮಿ, ಇದ್ರಲ್ಲಿ ನೋಡು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇದರಲ್ಲೆಲ್ಲ ಸೀದೋಗಿರೋ ಥರ ಐತೆ, ಫುಲ್ ಫುಲ್ ಕಲರ್ ಕಾಣಿಸ್ತಾ ಇದೆ.
ಇಲ್ಲೂ ಕಲರ್ ಕಾಣಿಸುತ್ತೆ ನೋಡು ನೀನು ಕ್ಲೀನಾಗಿ. ಇದು ಕಲರ್ ಐತೆ, ಕಣ್ ಕಾಣಿಸಲ್ವಾ?
ಹಿಂಗೆಲ್ಲ ಹಾರ್ಶಾಗಿ ಮಾತಾಡಬಾರ್ದು ಮಮ್ಮಿ.
ಹೌದಾ? ನೋಡಿ, ಈ ಥರ ಆಗಿದೆ ನೋಡಿ.
ಎಣ್ಣೆ ಕಾದಿದೆ, ಸ್ಮೆಲ್ ಕೂಡ ಚೆನ್ನಾಗಿ ಬರ್ತಾ ಇದೆ.
ಗಮ್ಮಂತ ಐತೆ. ಈಗ ಇದು ಆರಬೇಕು.
ಆರಾದ್ಮೇಲೆ
ಸೋಸಿ ಅಯ್ಯ.
ಕುಡಿಬೇಕಾ? ಅದನ್ನ ಕ್ಲೀನಾಗಿ ತಲೆಗೆ ಎಣ್ಣೆ ಹಚ್ಕೋಬೇಕು.
ಹಾಂ, ಅಷ್ಟೆ.
ಎಣ್ಣೆ ಅಂದರೆ ಕೂದಲಿಗೆ ಹಚ್ಚಬಾರ್ದು, ಸ್ಕಾಲ್ಪ್ ಅಂದರೆ ಏನು ಏನಂತಾರೆ, ತಲೆ ಬುಡಕ್ಕೆ ಹಚ್ಬೇಕು. ಮಮ್ಮಿ, ಕೂದಲು ಹಿಂಗೆ ಇಟ್ಟು
ನೋಡಿ, ಏ, ಸುಡ್ಕೊಂಡು ಹೋಗುತ್ತೆ.
ಸುಮ್ಮನೆ ಮಮ್ಮಿ.
ಹಾಂ, ನೋಡಿ, ಈ ಥರ ಇದೆ. ಇವಾಗ ಆಫ್ ಮಾಡ್ಬಿಡ್ತೀನಿ, ಸಾಕು. ಇದು ತಣ್ಣಗಾಗಬೇಕು. Okay, done.
ಈಗ ತಣ್ಣಗಾಗಬೇಕು ಅನ್ಬಾರ್ದು ಮಮ್ಮಿ, ರೂಮ್ ಟೆಂಪರೇಚರ್ಗೆ ಬರೋವರೆಗೂ ನಾವೀಗ ಕಾಯೋಣ ಅಂತ ಹೇಳ್ಬೇಕು.
ಓಹ್, ಆ ಥರನಾ?
ಎಸ್,
ಓಕೆ, ರೂಮ್ ಟೆಂಪರೇಚರ್ಗೆ ಬರೋವರೆಗೂ ವೆಯ್ಟ್ ಮಾಡಿ. Okay, see you, bye.
Okay, fine, Tata.
ನೀವು ಎಲ್ಲ ಮಾಡಿ ಹಚ್ಕೊಳ್ಳಿ ಈ ಥರನು.
ಇದು ಯಾವ ಥರ ಬಂತು ಅಂತ ನೆಕ್ಸ್ಟ್ ಮಂತ್ ನಾವು ಹೇಳ್ತೇವೆ.
ಹೌದು, 100% ಹೇಳ್ತೀವಿ.
ನೀಲಿ ಮೇಘಮಯಲೋ.
ಅದಕ್ಕೆ ನಾವು ಭಯ ಹೋಗ್ಬೇಕು.